ಈ ಹಾಡು ಶ್ರೀ ಮಹಾಲಕ್ಷ್ಮಿ ಕುರಿತಾದ ಹಾಡು. ಈ ಹಾಡನ್ನು ರಚಿಸಿದವರು ದಾಸ ಶ್ರೇಷ್ಠರಾದ ಶ್ರೀ ಪುರಂದರದಾಸರ ಕೃತಿಯಾಗಿದೆ. ಆ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ, ಬಂದಾಳು ಮಹಾಲಕುಮಿ, ಬಂದಾಳು ನಮ್ಮ ಮನೆಗೆ ನಿಂತಳು ಗೃಹದಲ್ಲಿ, ಬಂದಾಳು ನಮ್ಮ ಮನೆಗೆ ನಿಂತಾಳು ಗೃಹದಲ್ಲಿ, ನಂದ ಕಂದನ ರಾಣಿ ವೃಂದಾವನದಿಂದ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಹೆಜ್ಜೆಯ ಮೇಲೆಂದೆಜ್ಜೆಯ ನೀ ಕೂತ ಕಾಲ್ಗೆಜ್ಜೆ ಘಲ್ ಘಲ್ ಎಂದು ನಾದವ ತೋರುತ, ಸಜ್ಜನ ಭಕ್ತರಿಗೆ ಸಾಯುಜ್ಯ ಕೊಡುವಂತ ಮೂರ್ಜಗದೊಡೆಯನ ಮೂರ್ಜಗದೊಡೆಯನ ಮುದ್ದು ಮೋಹದ ರಾಣಿ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಶ್ರಾವಣ ಮಾಸ ಸಂಪತ್ತು ಶುಕ್ರವಾರದ ಪೌರ್ಣಿಮೆ ದಿವಸದಲ್ಲಿ, ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ಪೂರ್ಣಿಮೆ ದಿವಸದಲ್ಲಿ, ಭೂಸುರರೆಲ್ಲರೂ ಸಾಸಿರ ನಾಮ ಪಾಡಿ ವಾಸವಾಗಿರಲಿಕ್ಕೆ ವಾಸುದೇವನ ರಾಣಿ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ.
ಕನಕವಾಯಿತು ಮಂದಿರ ದೇವಿಯು ಬರಲು ಜಯ ಜಯ ಜಯವೆನ್ನಲು. ಕನಕವಾಯಿತು ಮಂದಿರ ದೇವಿಯು ಬರಲು ಜಯ ಜಯ ಜಯವೆನ್ನಲು. ಸನಕಾದಿ ಯೋಗಿಗಳ ಸೇವೆ ಮಾಡುವಳಾಗಿ, ಸನಕಾದಿ ಯೋಗಿಗಳ ಸೇವೆ ಮಾಡುವಳಾಗಿ, ಕನಕವಲ್ಲಭೆ ತನ್ನ ಕಾಂತನ ಕರೆಕೊಂಡು ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಉಟ್ಟ ಪೀತಾಂಬರ ಹೊಳೆಯೂತ, ಉಟ್ಟ ಪೀತಾಂಬರ ಹೊಳೆಯೂತ, ಕರದಲ್ಲಿ ಗಟ್ಟಿ ಕಂಕಣ ಹಿಡಿಯೂತ, ಸೃಷ್ಟಿಸಿ ಗೊಡೆಯ ನಮ್ಮ, ಸೃಷ್ಟಿಸ ಗೊಡೆಯ ನಮ್ಮ ಪುರಂದರ ವಿಠಲನ, ಸೃಷ್ಟಿಸ ಗೊಡೆಯ ನಮ್ಮ ಪುರಂದರ ವಿಠಲನ, ಪಟ್ಟದರಸಿ ನಮಗಿಷ್ಟಾರ್ಥ ಕೊಡಲಿಕ್ಕೆ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಬಂದಾಳು ನಮ್ಮ ಮನೆಗೆ ನಿಂತಾಳು ಗೃಹದಲ್ಲಿ, ಬಂದಾಳು ನಮ್ಮ ಮನೆಗೆ ನಿಂತಾಳು ಗೃಹದಲ್ಲಿ, ನಂದ ಕಂದನ ರಾಣಿ, ನಂದ ಕಂದನ ರಾಣಿ ವೃಂದಾವನದಿಂದ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ, ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ, ನಮ್ಮ ಮನೆಗೆ ಸಂಜೆಯ ಹೊತ್ತಿನಲಿ. ಬಂದಾಳು ಮಹಾಲಕುಮಿ.